ಆದ್ಮೇಲೆ ಈಗೆಲ್ಲ ದೇಶದೆಲ್ಲೆಡೆ ಹೋಳಿ ಹಬ್ಬದ ಆಚರಣೆಯ ಒಂದು ಸಂಭ್ರಮದ ಸಡಗರದ ಆ, ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ರಾಜ್ಯದಲ್ಲಿಯೇ ವಿಶಿಷ್ಟವಾಗಿ ಆಚರಿಸುವಂತೆ ಆಚರಿಸುತ್ತಿರುವ ಹೋಳಿ ಹಬ್ಬ ನವಲಗುಂದದಲ್ಲಿ ಜರುಗ್ತಾ ಇದೆ. ಇಲ್ಲಿ ಪ್ರತಿ ಒಂದು ಓಣಿಗೂ ಒಂದೊಂದು ಕಾಮದೇವರನ್ನು ಪ್ರತಿಷ್ಠಾಪಿಸಿ, ಆ, ನಂತರ ಹುಣ್ಣಿಮೆ ಮರುದಿವಸ ಓಕುಳಿ ಆಡಿ, ಓಕುಳಿಯ ಸಾಯಂಕಾಲದಿಂದ ಕಾಮದೇವರುಗಳು ಆ, ಮೆರವಣಿಗೆಯನ್ನು ಹೇಳುತ್ತವೆ. ಇದು ಆನೆ ಕಾಮದೇವರು. ಪ್ರತಿಯೊಂದು ಆ ಪ್ರತಿಯೊಂದು ಕಾಮದೇವರ ಮುಂದೆ ಪ್ರತಿಯೊಂದು ಯುವಕರ ಹಲಿಗೆಯ ಮೇಳ ಬಹಳ ಅದ್ಧೂರಿಯಾಗಿ ಹಲಿಗೆಗಳನ್ನು ಬಾರಿಸುತ್ತಾ, ಆ ಜನರಿಗೆ ಮನರಂಜನೆಯನ್ನು ನೀಡುತ್ತಾ, ತಾವು ಸಹ ಮನರಂಜನೆಯನ್ನು ಮಾಡುತ್ತಾ ಆ ಕಾಮದೇವರ ಮೆರವಣಿಗೆಗಳನ್ನು ಮಾಡ್ತಾರೆ. ಆ, ಹೀಗೆ ಪ್ರತಿಯೊಂದು ಕಾಮದೇವರ ಮುಂದೆ ಹೀಗೆ ಒಂದು ಹಲಿಗೆ ಮೇಳ ಇರುತ್ತದೆ. ಇದು ನವಲಗುಂದದ ಪತ್ತಾರ್ ಕೋಟ್. ಇಲ್ಲಿಗೆ ಎಲ್ಲ ಕಾಮದೇವರುಗಳು ಇಲ್ಲೇ ಆ, ಪ್ರಯಾಣಿಸಿ ಹೋಗಬೇಕು. ಈ ಮೊದಲು ಅವರು ಎಲ್ಲ ಕಾಮದೇವರುಗಳು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಅನ್ನ ಕಾಮಣ್ಣ ದೇವರ ಮುಂದೆ ಎಲ್ಲವೂ ಆ, ಮೆರವಣಿಗೆ ಹೊರಟು ಬಂದು ಕಾಮದೇವರ ಒಂದು ದರ್ಶನವನ್ನು ಪಡೆದುಕೊಂಡು ಬರ್ತವೆ. ಆ, ಹೀಗೆ ಈ ಒಂದು ಆ, ಪ್ರತಿಯೊಂದು ಕಾಮದೇವರುಗಳ ಮೆರವಣಿಗೆಯನ್ನು ವೀಕ್ಷಿಸಲು ಆ, ಭಾರೀ ಆ, ಸಂಖ್ಯೆಯಲ್ಲಿ ಯುವಕರು, ಆಮೇಲೆ ತಾಯಂದಿರು, ಮಕ್ಕಳು ಎಲ್ಲರೂ ಆ, ಒಂದು ಕಾಮದೇವರ ಮೆರವಣಿಗೆಯನ್ನು ವೀಕ್ಷಿಸಲು ಬರುತ್ತಾರೆ. ಇದು ಗ್ರಾಮದೇವಿಗೆ ಹೋಗುವಂಥ ದಾರಿ. ಇಲ್ಲಿ ಆ, ಯುವಕರು ಎಲ್ಲ ಕಾಮದೇವರುಗಳನ್ನು ನೋಡಲಿಕ್ಕೆ ಇಲ್ಲಿ ಬರ್ತಾರೆ. ಇಲ್ಲಿಂದ ಪ್ರತಿಯೊಂದು ಕಾಮದೇವರುಗಳು ಆ, ಎಲ್ಲೆಂದರೆ ಆ ಸದರ ಚವಡಿ ಗ್ರಾಮದೇವಿಯ ಸ್ಥಳಕ್ಕೆ ಹೋಗಿ ಜಮಾಯಿಸ್ತವೆ. ಅಲ್ಲೆಲ್ಲ ಭೇಟಿ ಕೊಟ್ಟೇ ಅವು ಮುಂದೆ ತಮ್ಮ ಮೂಲ ಸ್ಥಳಕ್ಕೆ ಹೋಗಬೇಕು ಅಂತ ಒಂದು ಭವ್ಯವಾದ ಆ, ಹೋಳಿ ಹುಣ್ಣಿಮೆಯ ವಿಶಿಷ್ಟ ಆಚರಣೆಯನ್ನು ತಾವು ನವಲಗುಂದದಲ್ಲಿ ಬಂದು ನೋಡಲೇಬೇಕು. ಈ ಸುಮಾರು ಐದು ದಿವಸಗಳ ಕಾಲ ನವಲಗುಂದದಲ್ಲಿ ವಿಜೃಂಭಣೆಯಿಂದ ಆ, ಹೋಳಿ ಹಬ್ಬದ ಆಚರಣೆ ನಡೀತು. ಇದು ಕೊನೆಯ ಕೊನೆಯ ದಿನ. ಕಾ ಎಲ್ಲ ಕಾಮದೇವರುಗಳು ಮೆರವಣಿಗೆಯಾಗಿ ಆ, ತಮ್ಮ ಮೂಲ ಸ್ಥಳಕ್ಕೆ ಬಂದು ದಹನವಾಗಿಬಿಟ್ರೆ ನವಲಗುಂದದಲ್ಲಿ ಕಾಮಣ್ಣ ದೇವರ ಮೆರವಣಿಗೆಗಳು ಮುಗಿದು ಹೋಗುತ್ತವೆ. ಇಂಥ ಒಂದು ವಿಶಿಷ್ಟ ಹೋಳಿ ಆಚರಣೆಯನ್ನು ನವಲಗುಂದದಲ್ಲಿ ನಾವು ನೋಡಬೇಕು. ಇಂಥ ಒಂದು ಹೋಳಿ ಹಬ್ಬ ಯಶಸ್ವಿಯಾಗಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.